ಹಾಯ್ ಫ್ರೆಂಡ್ಸ್, ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ಕರ್ನಾಟಕ ಮಾರ್ಕೆಟೆಯ ಈರುಳ್ಳಿ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈರುಳ್ಳಿ ಬೆಲೆಗಳ ವಿವರಣೆ ದಿನಾಂಕ ಒಂಬತ್ತು ಜನವರಿ ಇಪ್ಪತ್ತಿಪ್ಪತ್ತೈದು. ಬೆಂಗಳೂರು ಮಾರ್ಕೆಟಲ್ಲಿ ಸಣ್ಣ ಈರುಳ್ಳಿ ಎರಡು ಸಾವಿರ ಆರುನೂರ ಏಳು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಒಂದು ಸಾವಿರದಿಂದ ಹೆಚ್ಚಿನ ಬೆಲೆ ಹದಿನೆಂಟು ನೂರು, ಮಧ್ಯಸ್ಥ ಬೆಲೆ ಹದಿನಾಲ್ಕು ನೂರು. ಸ್ಥಳೀಯ ಈರುಳ್ಳಿ ಎರಡು ಸಾವಿರ ಆರುನೂರ ಏಳು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಹದಿನೆಂಟು ನೂರು, ಹೆಚ್ಚಿನ ಬೆಲೆ ಎರಡು ಸಾವಿರ ಎರಡು ನೂರು, ಮೀಡಿಯಂ ಕ್ವಾಲಿಟಿ ಎರಡು ಸಾವಿರ. ಚಿಂತಾಮಣಿ ಮಾರ್ಕೆಟಲ್ಲಿ ಕಡಿಮೆ ಬೆಲೆ ಎರಡು ಸಾವಿರ, ಹೆಚ್ಚಿನ ಬೆಲೆ ಮೂರು ಸಾವಿರ, ಮಧ್ಯಸ್ಥ ಬೆಲೆ ಎರಡು ಸಾವಿರ ಐದುನೂರು. ಬಂಗಾರಪೇಟೆ ಮಾರುಕಟ್ಟೆಯಲ್ಲಿ ಈರುಳ್ಳಿ ಕಡಿಮೆ ಬೆಲೆ ಮೂರು ಸಾವಿರ ಐದುನೂರು, ಹೆಚ್ಚಿನ ಬೆಲೆ ಐದು ಸಾವಿರ, ಮಧ್ಯಸ್ಥ ಬೆಲೆ ನಾಲ್ಕು ಸಾವಿರ. ಬೆಂಗಳೂರು ಮಾರುಕಟ್ಟೆಯಲ್ಲಿ ಈರುಳ್ಳಿ ಎರಡು ಸಾವಿರ ಆರುನೂರ ಏಳು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಎರಡು ಸಾವಿರ ಎರಡು ನೂರು, ಹೆಚ್ಚಿನ ಬೆಲೆ ಎರಡು ಸಾವಿರ ಆರುನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಮುನ್ನೂರು. ದಾವಣಗೆರೆ ಮಾರ್ಕೆಟಲ್ಲಿ ಈರುಳ್ಳಿ ನಾನ್ನೂರ ಇಪ್ಪತ್ತೈದು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಒಂದು ಸಾವಿರ, ಹೆಚ್ಚಿನ ಬೆಲೆ ಐದು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಮೂರು ಸಾವಿರ ಇನ್ನೂರ ಐವತ್ತು. ಶಿವಮೊಗ್ಗ ಮಾರ್ಕೆಟಲ್ಲಿ ಈರುಳ್ಳಿ ಕಡಿಮೆ ಬೆಲೆ ಎರಡು ಸಾವಿರ ಐದುನೂರು, ಹೆಚ್ಚಿನ ಬೆಲೆ ನಾಲ್ಕು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಮೂರು ಸಾವಿರ ಐದುನೂರು. ವಿಜಯಪುರ ಮಾರ್ಕೆಟಲ್ಲಿ ಈರುಳ್ಳಿ ಹದಿನೇಳು ನೂರ ಐವತ್ತೆರಡು ಚೀಲ ಟೆಂಡರ್ ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ ಒಂದು ಸಾವಿರದಿಂದ ಹೆಚ್ಚಿನ ಬೆಲೆ ಮೂರು ಸಾವಿರ, ಮಧ್ಯಸ್ಥ ಬೆಲೆ ಎರಡು ಸಾವಿರ. ಚಿಕ್ಕಮಗಳೂರು ಮಾರ್ಕೆಟಲ್ಲಿ ಇತರೆ ವೆರೈಟಿ ಈರುಳ್ಳಿ ಕ್ವಿಂಟಲಿಗೆ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಮೂರು ಸಾವಿರ ಒಂಬೈನೂರ ಇಪ್ಪತ್ತೊಂದು. ಬೆಂಗಳೂರು ಮಾರ್ಕೆಟಲ್ಲಿ ಪೂನಾ ವೆರೈಟಿ ಈರುಳ್ಳಿ ಹದಿನೆಂಟು ಸಾವಿರ ಇನ್ನೂರ ನಲವತ್ತೇಳು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಎರಡು ಸಾವಿರ, ಹೆಚ್ಚಿನ ಬೆಲೆ ಮೂರು ಸಾವಿರ, ಮಧ್ಯಸ್ಥ ಬೆಲೆ ಎರಡು ಸಾವಿರ ಆರುನೂರು. ಇಂದು ಅತ್ಯಧಿಕವಾಗಿ ಈರುಳ್ಳಿ ದಾವಣಗೆರೆ ಮಾರ್ಕೆಟಲ್ಲಿ ಐದು ಸಾವಿರ ಐದುನೂರು ರೂಪಾಯಿ ರೇಟ್ ನಡೆದಿದೆ. ನಂತರ ನಾಲ್ಕು ಸಾವಿರ ಐದುನೂರು ಶಿವಮೊಗ್ಗ ಮಾರ್ಕೆಟಲ್ಲಿ ಗರಿಷ್ಠ ರೇಟ್ ನಡೆದಿದೆ. ಈರುಳ್ಳಿ ಸರಾಸರಿ ರೇಟು ಮೂರು ಸಾವಿರ ಇನ್ನೂರ ಐವತ್ತು ರೂಪಾಯಿ ರೇಟ್ ಅನ್ನೋದು ಇದೆ. ಇದಿಷ್ಟು ಇವತ್ತಿನ ಕರ್ನಾಟಕ ಮಾರ್ಕೆಟೆಯ ಈರುಳ್ಳಿ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.